ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ವಿಜಯ್ ಸಿಂಗ್ ರವರ ಶಿಫಾರಸಿನ ಮೇರೆಗೆ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ಪರಿಣಾಮಕಾರಿ ಅನುಷ್ಠಾನದ ಪರಿಶೀಲನೆಗಾಗಿ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕು ಮಟ್ಟದ ತ್ರೈಮಾಸಿಕ KDP ಸಮಿತಿಯ ನಾಮನಿರ್ದೇಶಕರನ್ನು ಆಯ್ಕೆ ಮಾಡಲಾಯಿತು. ಆಯ್ಕೆ ಮಾಡಿದ ಸದಸ್ಯರು ಶ್ರೀಮತಿ ಅನ್ನಪೂರ್ಣಬಾಯಿ ಅಂಬಾರಾವ್ ಬಾಗಿಪ್ಪರ್ಗ, ಶ್ರೀ ವಿಶ್ವನಾಥ್ ಕಾಂಬಳೆ ಪರ್ತಾಪುರ್ ಬಸವಕಲ್ಯಾಣ್, ಶ್ರೀ ಆನಂದ ಪಾಟೀಲ್ ಕೊಹಿನೂರ್ ಬಸವಕಲ್ಯಾಣ್, ಶ್ರೀ ಸೈಯದ್ ನವಾಜ್ ಕಾಜ್ಮಿ ಬಸವಕಲ್ಯಾಣ್, ಶ್ರೀ ಶಿವಕುಮಾರ್ ಶಾಂತಪ್ಪ ಶೆಟ್ಟರ್ ಮಂಠಾಳ್ ಬಸವಕಲ್ಯಾಣ್, ಶ್ರೀ ಸಂದೀಪ್ ರಮೇಶ್ ಬುಯ್ಯೆ ಬಿರಾದಾರ್ ಕಾಲೋನಿ ಬಸವಕಲ್ಯಾಣ್.